ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ಈ ಜಮಖಂಡಿ ನಗರದಾಗ ಇರ್ತಕ್ಕಂಥ ಬಾಲಾಜಿ ಬಾರ್ನವ್ರದ ಬಹುಶಃ ಚರ್ಮನ ಬಹಳ ದಿಪ್ಪಾಗೈತೆ ಅಂತ ಅನಿಸ್ತಾ ಇದೆ. ಕಳೆದ ಹಲವಾರು ದಿನಗಳಿಂದ ನಾವೇನಪ್ಪಾ ಅಂದ್ರ ಬೆಳ್ಳಂ ಬೆಳಗ್ಗೆ ಬಾರ್ಗಳನ್ನ ಓಪನ್ ಮಾಡ್ತಾರೆ ಅಂತ ಹೇಳಿ ಇವ್ರ ವಿರುದ್ಧ ಒಂದು ದೊಡ್ಡ ಪ್ರಮಾಣದ ಅಭಿಯಾನವನ್ನ ಮಾಡಿ ನಮ್ಮ ಚಾನೆಲ್ನಲ್ಲಿ ಸುದ್ದಿಯನ್ನ ಬಿತ್ತರಿಸಿ ಸ್ಪಾಟ್ಗಳಿಗೆ ಏನಪ್ಪಾ ಅಂದ್ರ ಈ ಎಕ್ಸೈಸ್ನ ಅಧಿಕಾರಿಗಳನ್ನ ಕರೆಸಿ ಇವರಿಗೆಲ್ಲ ಒಂದ್ ರೀತಿ ಆ, ಏನು ಸರ್ಕಾರದ ನಿಯಮಗಳದಾವಲ್ಲ ಅದ್ರ ಪ್ರಕಾರ ಬಾರ್ಗಳನ್ನ ಚಾಲೂ ಮಾಡ್ರಿ ಅಂತ ನಾವು ಹೇಳಿದ್ವಿ. ಆದ್ರ ಕೆಲವು ದಿನಗಳ ಕಾಲ ಇವ್ರು ಏನಪ್ಪಾ ಅಂದ್ರೆ ಬಂದ್ ಮಾಡ್ದಂಗ್ ಮಾಡಿ ಮತ್ತೆ ಪುನಃ ಬೆಳಗ್ಗೆ ಆರು ಗಂಟೆಗೆ ಏಳು ಗಂಟೆಗೆನೆ ಬಾರ್ಗಳನ್ನ ಓಪನ್ ಮಾಡ್ತಾರ. ಮಾಡುವುದಷ್ಟೇ ಅಲ್ದೇನೆ ಇಲ್ಲಿ ನೋಡ್ರಿ ಯಾವ ರೀತಿ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ರಿ, ಸಿಕ್ಕಾಪಟ್ಟೆ ಏನದು ಗಲೀಜ್ ಅಂದ್ರೆ ಗಲೀಜು, ಒಂದು ತಿಪ್ಪೆಯ ರೀತಿಯಲ್ಲಿ ಇವರು ಬಾಳ್ಗಳ ಬಾರ್ಗಳನ್ನ ಏನಪ್ಪಾ ಅಂದ್ರೆ ಇಟ್ಕೊಂಡಿದ್ದಾರ. ಈಗಾಗಲೇ ನಾವು ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಅಧಿಕಾರಿಗಳು ಫೋನ್ ರಿಸೀವ್ ಮಾಡ್ಲಿಲ್ಲ. ಕಾರಣ ಏನು ಅವರೇ ಹೇಳಬೇಕು. ನಾವು ಮೊದಲೇ ಹೇಳಿದ ಹಾಗೆ ಅಧಿಕಾರಿಗಳು ಇದ್ರಲ್ಲಿ ಏನೋ ನಿಮ್ಮ ಕುಮ್ಮಕ್ ಐತಿಪ್ಪ ಅಂತ ಹೇಳಿ ನಾವು ಮೊದಲಿಂದ ಸಂಶಯ ಐತಿ. ಅದೇ ರೀತಿಯಾಗಿ ಇವರು ಇಷ್ಟು ರಾಜಾರೋಷವಾಗಿ ಹೆಂಗ್ ಬಾರ್ ತೆಗಿತಾರೆ, ಇಷ್ಟು ರಾಜಾರೋಷವಾಗಿ ಯಾವುದೇ ಸ್ವಚ್ಛತೆ ಇಲ್ಲದೇನೆ ಇವರೆಲ್ಲ ಈ ರೀತಿ ಆ, ಹಾಕ್ತಾರಂದ್ರೆ ನಮಗೆ ಬಹಳ ವಿಚಿತ್ರ ಅನಿಸಿದ್ರು ಕೂಡ ಇದು ಇದರಲ್ಲಿ ಅಧಿಕಾರಿಗಳ ಒಂದು ಕೈವಾಡ ಇರೋದು ನೂರಕ್ಕೆ ನೂರು ಸತ್ಯ ಅಂತ ಹೇಳಿ ನಮಗ ಅನಿಸ್ತಾ ಐತಿ. ಇವತ್ತು ಬೆಳಗ್ಗೆ ನಾನು ಮತ್ತೆ ಆ, ಈ ಒಂದು ಆ ಬಾರ್ನ ಕಡೆ ಹೋದಾಗ ರಾಜಾರೋಷವಾಗಿ ಇವ್ರು ಬೆಳಗ್ಗೆ ನೋಡ್ರಿ, ಇದು ಜಿ ಪಿ ಎಸ್ ವಿಡಿಯೋ ಹಾಕಿದ್ದೀನಿ ಇಲ್ಲಿ ಎಂಟು ನಲವತ್ತೈದಕ್ಕನ ಬಾರ್ನಲ್ಲಿ ಸಿಕ್ಕಾಪಟ್ಟೆ ಗಿರಾಕಿಗಳು ಇದ್ದು, ಏನು ಅಂದ್ರ ಅಷ್ಟೊಂದು ಗಲೀಜಾಗಿರ್ತಕ್ಕಂಥ ಬಾರ್ ಇದಾಗಿತ್ತು. ಸಾಕಷ್ಟು ಜನ ನೋಡ್ರಿ ಎಲ್ಲ ಇಲ್ಲಿ ಸೆರೆ ಕುಡಿತಾ ಇದ್ದಾರ. ಏನ್ ಇವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ. ಬೆಳ್ಳಂ ಬೆಳಗ್ಗೆ ಜನ ಎಲ್ಲ ಏನ್ರಿ ಡ್ಯೂಟಿಗೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಏನೋ ಒಂದು ಕಡು ಬಡವರು ಉದ್ಯೋಗಕ್ಕೆ ಹೋಗ್ಬೇಕು ಒಂಬತ್ತು ಗಂಟೆಗೆ ಅನ್ನುವಷ್ಟರಲ್ಲೇ ಇವ್ರು ಆರು ಏಳು ಗಂಟೆಗೆಲ್ಲ ಬಾರ್ ತೆಗೆದು ಇವ್ರ ಜೀವನ ಹಾಳು ಮಾಡಕತ್ತಾರ. ಇದರಿಂದ ಇವ್ರ ಕುಟುಂಬಗಳು ಸರ್ವನಾಶ ಆಗಿ ಹೋಗ್ತಾ ಇದ್ದಾವ ಅನ್ನುವಂಥದ್ದು ನಮಗ್ ಸ್ಪಷ್ಟ ಆಗತೈತಿ. ಇವ್ರ ಮ್ಯಾಲ ಕಠಿಣಾತಿ ಕಠಿಣ ಕ್ರಮವನ್ನ ಜರುಗಿಸ್ರಿ ಅಂತ ಹೇಳಿ ನಾ ವಿಡಿಯೋ ಮಾಡಿದ್ರೆ ಅಧಿಕಾರಿಗಳು ಗಾಢ ನಿದ್ದೆ ಒಳಗದಾರ. ನಾನು ಮೊದಲೇ ಹೇಳಿದ ಹಾಗೆ ಇವ್ರಿಗೆ ಏನಾದ್ರು ಸಮಥಿಂಗ್ ಐತೇನೋ ಅಂತೇಳಿ ನಾ ಮೊದಲೇ ಹೇಳಿದ್ದೆ. ಇದಕ್ಕೆ ನೂರಕ್ಕೆ ನೂರು ಇಂಥವೆಲ್ಲ ನೋಡಿದ್ರೆ ನಮಗ ಗೊತ್ತಾಗತೈತಿ. ಇವ್ರ ಮ್ಯಾಲ ಇನ್ನಾದ್ರೂ ಎಕ್ಸೈಸ್ನ ಅಧಿಕಾರಿಗಳು ನೋಡ್ರಿ, ಸಂಘರ್ಷ ನ್ಯೂಸ್ ನಿಮ್ಗ ಪದೇ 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 ಈ ರೀತಿಯ ಆ ವಿಡಿಯೋಗಳನ್ನ ಮಾಡಿ ಬಿಡಾಕತೈತಿ. ನಾವು ನ್ಯೂಸ್ನವರಾಗಿ ತಿರುಗಾಡ್ತೀವಿ, ನೀವು ಅಧಿಕಾರಿಗಳಾಗಿ ಸರ್ಕಾರದ ಪಗಾರ ತಗೊಂಡು ಇಂಥ ಅಕ್ರಮಗಳ ವಿರುದ್ಧ ನೀವು ಏನಪ್ಪಾ ಅಂದ್ರ ಕಾರ್ಯಾಚರಣೆ ಮಾಡೋದು ಬಿಟ್ಟು ಕೇಸಿಂದ ನೀವು ಗಾಢ ನಿದ್ರೆ ಒಳಗಿದಿರಿ ಅಂದ್ರ ಬಹುಶಃ ಇದನ್ನ ಮೇಲಾಧಿಕಾರಿಗಳು, ಎಕ್ಸೈಸ್ ಮಿನಿಸ್ಟ್ರು ಇದನ್ನ ನೋಡಿದ್ರೆ ಇವ್ರಿಗೆ ಒಂದು ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನ ಜರುಗಿಸ್ಬೇಕಂತೇಳಿ ಸಂಘರ್ಷ ನ್ಯೂಸ್ ಒತ್ತಾಯ ಮಾಡ್ತಾ ಇವತ್ತು ಬೆಳಗ್ಗೆ ಅಲ್ಲಿ ಹೋದಾಗ ನೋಡ್ರಿ ನೀವು ವಿಡಿಯೋದಲ್ಲಿ ಏನೆಲ್ಲ ಆಗೈತೆ ಅಂತ ಹೇಳಿ ಕಿಶಿಂದ ನಿಮಗ ತಿಳಿಸ್ತಾ ಇದೀವಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.
ಹೇಳಿ ಏನು ಹಸು ಮಾಡಿ
ಇಲ್ಲ ಅದ ನೀವು ಈ ನಮೂನಿ ಎಲ್ಲ ಬಾರ್ ಇಟ್ಕೊಂಡ ನೋಡಿದ ಹಾ
ಹಸು ಮಾಡ್ಬೇಕ, ಅದಕ್ಕೆ ಸಪ್ಲೈ ಇರಂಗಿಲ್ಲ.
ನಮ್ಮ ಮೊನ್ನೆ ಸುದ್ದಿ ಮಾಡೀನಿ, ಎಲ್ಲ ಮಾಡೀನಿ. ಈ ನಮನಿ ಎಲ್ಲ ಹೊಲಸ ಇಟ್ಕೊಂಡು ಎಲ್ಲ ಇಲ್ಲಿ. ಹಾ
ಸಿದ್ದು ಕೇಳಿದ ಕೆಲಸ ಅದ್ರ ಸಂಬಂಧ ಬಂದು ಮತ್ತೆ ಕೆಲಸ ಕೇಳೋ ಸಂಬಂಧ.
ಅಣ್ಣ
ಅಣ್ಣ ಬರ್ಬೇಕು ಏನಾರ ಅಂತ.
ಒಳ್ಳೊಳ್ಳೆ ಒಳ್ಳೊಳ್ಳೆ ಇವ ಸಿಗ್ತಾನ ನಾನು.
ಅಣ್ಣ ಇವತ್ತು ಬಂದ್ರೆ ಮಾಡಬೇಡ್ರಿ.
ನಾನು ಹೊಡೆದು ಮತ್ತೆ ಆಗೋದ ನ್ಯೂಸ್ ಇದು.